ಒಬ್ಬ ಕವಿ ಸೃಷ್ಟಿ ಮಾಡಬಲ್ಲ, ಸೃಜಿಸಬಲ್ಲ, ಆದರೆ ಅದರ ರಸವನ್ನು ಪಂಡಿತರು ಮಾತ್ರವೇ ಗ್ರಹಿಸಬಲ್ಲರು ಅಂತಿದೆ ಸುಭಾಷಿತ. ಹಾಗೆ ಮರಗಳು ಪುಷ್ಪವನ್ನೇನೋ ಸೃಜಿಸ್ಬಿಡುತ್ತೆ, ಆದರೆ ಅದರ ನಿಜ ಸೌರಭವನ್ನು ಮರುತ್, ಅಂದರೆ ಗಾಳಿ, ಆ ಥರದಲ್ಲಿ ಗಾಳಿ ಅರ್ಥ ಬೇರೇನೂ ಅಲ್ಲ, ಮರುತ್ ಆ ಥರದಲ್ಲಿ ಈ ಪದ್ಮಗಂಧಿಯ ಸುಗಂಧ ಇದೆಯಲ್ಲ, ಇದರ ಪದ್ಮ ಸಂಬಂಧಿ ಇರುವಂಥ ಈ ಅಡಕ ಇದೆಯಲ್ಲ, ಇದನ್ನು ತಾವೆಲ್ಲರೂ ಶ್ರೀಸಾಮಾನ್ಯನಿಗೆ, ಜನಸಾಮಾನ್ಯರಿಗೆ ತಲುಪಿಸುವಂಥ ಕೆಲಸವನ್ನು ತಾವೆಲ್ಲರೂ ಮಾಡ್ತೀರಿ, ಮಾಡಲಿ ಅಂತ. ಮಿಕ್ಕಿದ ಹಾಗೆ ಇಂಥದ್ದೊಂದು ಭವ್ಯವಾದ ದಿವ್ಯವಾದ ಕಲ್ಪನೆಯನ್ನು ಇಂಥದ್ದು ಆಗಬೇಕು, ನಮ್ಮ ನೆಲದ್ದು, ನಮ್ಮ ನೆಲದ ಅಸ್ಮಿತೆ ಅಂತ ಯೋಚನೆ ಮಾಡಿದಂಥ ನಮ್ಮ ವಿದುಷಿ ಪ್ರೊಫೆಸರ್ ಎಸ್.ಆರ್. ಲೀಲಾ ಅವರಿಗೆ ಪ್ರಥಮ ಮುಂದೆ ಮತ್ತೊಮ್ಮೆ ನಾನು ಬಾಗಿದ ಶ್ರೀರಾಮದ ಮುಗಿದ ಕರೆದ ನಮನವನ್ನು ಅರ್ಪಿಸ್ತೇನೆ. ಇದು ಸಾಧ್ಯವಾದದ್ದು ಅವರ ಆ ಧೀಶಕ್ತಿಯಿಂದಲೇ ಮಾಡಬೇಕು ಅಂತ ಹೇಳಿ, ಸಾಮಾನ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಚಿತ್ರ ಅಷ್ಟು ಸುಲಭವಾಗಿ ಆಗುವಂಥದ್ದಲ್ಲ. ಹಾಗೆ ಆಗಬೇಕು ಅಂತಂದಾಗ ಇದರ ಹಿಂದಿನ ಇರುವ ಅಷ್ಟು ಶ್ರಮವನ್ನು ಅವರು ಹೆಗಲ ಮೇಲೆ ಹೊತ್ಕೊಂಡು ನಮ್ಮೆಲ್ಲರನ್ನು ಕೈ ಹಿಡಿದು ನಡೆಸಿದ್ರು. ಹಾಗಾಗಿ ವಿಶೇಷವಾದ ಆಭಾರ ಮನ್ನಣೆಯನ್ನು ಮತ್ತು ಮೊಟ್ಟ ಮೊದಲಿಗೆ ನಾನು ಅವರಿಗೆ ಅರ್ಪಿಸಬಲ್ತೇನೆ. ಈ ಚಿತ್ರದ ನಾನು ಈ ತಂಡವನ್ನಷ್ಟೇ ಪರಿಚಯಿಸೋ ಕೆಲಸ ಮಾಡ್ತೇನೆ, ಮಿಕ್ಕೆಲ್ಲವೂ ತಾವೆಲ್ಲರಿಗೂ ನೋಡೇ ಇದ್ದೀರಿ. ನನ್ನ ಬಹುಕಾಲದ ಒಡನಾಡಿ ಮತ್ತು ಛಾಯಾಗ್ರಾಹಕರಾದಂಥ ಮನು ಯಾಪ್ಲ ಅವರು, YBR Manu ಅಂತ, ಅನುಗಾಲದ ಒಡನಾಡಿ ನಾಗೇಶರು ಇದನ್ನು ಸಂಕಲನ ಮಾಡಿದಂಥವರು. ಮೈತ್ರೇಯಿ ಶುಭಂಕರೋತಿ ಗುರುಕುಲ, ಇಲ್ಲಿ ಪಕ್ಕದಲ್ಲಿ ಮಹಾಪದ್ಮರು ಕೂತಿದ್ದಾರೆ. ಈ ಗುರುಕುಲದ ಆಚಾರ್ಯರಾಗಿ ಮೃತ್ಯುಂಜಯ ಶಾಸ್ತ್ರಿಯವರಿದ್ದಾರೆ. ಗುರುಕುಲದ ಅಧ್ವರ್ಯರಾಗಿ ಕಾಮತ್ತರಿದ್ದಾರೆ. ಈ ಚಿತ್ರದಲ್ಲಿ ನಟಿಸೋದಷ್ಟೇ ಅಲ್ಲದೆ ಸ್ವರ ಸಂಯೋಜನೆ, ಹಿನ್ನೆಲೆ ಸಂಗೀತ ಇತ್ಯಾದಿಗಳನ್ನು ಬಹುಕಾಲದ ಆ ಪರಮಶಿವನ್, ಆರ್ ಪರಮಶಿವನ್ ಅಂತ ಬಹಳ ದೊಡ್ಡ ವಿದ್ವಾಂಸರು, ಅವರ ಸುಪುತ್ರರಾಗಿ ಸುಪುತ್ರೋ ಕುಲದೀಪಕ ಅನ್ನೋಗೆ ದೀಪಕರು ಡಾಕ್ಟರ್ ರಂಗ ಸಂಗೀತದಷ್ಟೇ ಅಲ್ಲದೆ ಉಭಯ ಗಾನಗಾರುಡಿಗ, ಸಂಗೀತದ ಮೇರು ಅಂಥ ಪರಮಶಿವನ್ನವರ ಅದೇ ಎತ್ತರದ ನಮ್ಮ ಡಾಕ್ಟರ್ ದೀಪಕ್ ಪರಮಶಿವನ್ನು IIT professor ಸಹ ಕೆನಡಾ ನಿವಾಸಿ, ಆದರೂ ಸಹ ಈ ಸಿನಿಮಾಕ್ಕಾಗಿ ಇಂಥದಕ್ಕಾಗಿ ಅಂತ ಯಾವಾಗಲೂ ಜೊತೆಗೂ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಶ್ರಾವ್ಯವಾದಂತಹ ಸ್ವರವನ್ನು ನೀವು ಗಮನಿಸಿದ್ದೀರಿ, ಕೇಳಿದ್ದೀರಿ. ಅದನ್ನು ಅದು ಸ್ವರ ಸಾಧನೆ ಮಾಡಿಕೊಟ್ಟಂಥವರು ಶಂಕರ ಶಾನುಭಾಗರು ಮಹಮ್ಮದಿಯ, ಅವರಿಗೆ ನಾನು ವಂದನೆಯನ್ನು ಅರ್ಪಿಸಬೇಕಾಗಿದೆ. ಇನ್ನು ಕಾಕತಾಳಿ ಅನ್ನೋ ಹಾಗೆ ಈಕೆ ಹೆಸರು ಮಹಾಪದ್ಮ. ಗುರುಕುಲದಲ್ಲಿ ಈಕೆ ಒಬ್ಬ ವಿದ್ಯಾರ್ಥಿನಿಯಾಗಿದ್ದರೂ ಸಹ ಮಹಾಪದ್ಮ ಅಂತ ನಂತರ ಗೊತ್ತಾದ ನಮಗೆ. ಮಹಾಪದ್ಮ ಈಕೆ ಹೆಸರು. ಈಕೆಗೂ ಈಕೆ ನಡೆಸಿದಂಥ, ಈಕೆ ಕೊಟ್ಟಂಥ ಸಹಕಾರ ಮತ್ತು ಇಡೀ ಗುರುಕುಲ ಕೊಟ್ಟಂಥ ಸಹಕಾರ ಎಲ್ಲ ಮಕ್ಕಳು ಅಲ್ಲಿದ್ದಾರೆ, ಆಕೆ ಜೊತೆಗಾರರೆಲ್ಲರೂ ಅಲ್ಲಿದ್ದಾರೆ, ಎಲ್ಲರಿಗೂ ಅವಕಾಶ ಆಗಿಲ್ಲ ಅಂತ ಅಷ್ಟೇ ಕೂತಿದ್ದಾರೆ ಅಲ್ಲಿ. ಆ ಎಲ್ಲರಿಗೂ ನಾನು ಆಭಾರ ಮತ್ತು ಮನ್ನಣೆ ವ್ಯಕ್ತಪಡಿಸ್ತೇನೆ. ಗುರುಮಾತೆಯಾಗಿ ಉಡುಪಿಯ ಪರಿಪೂರ್ಣ ಚಂದ್ರಶೇಖರರು, ಇವರು ಈಗ ಬಹುಭಾಷಾ ತಾರೆಯಾಗಿ ಮಿಂಚ್ತಾ ಇದ್ದಾರೆ. ಇವರು ಸಹ ಈ ಪ್ರಮುಖ ಪಾತ್ರವನ್ನು ಈ ಪದ್ಮಗಂಧಿಯಲ್ಲಿ ಮಾಡಿದ್ದಾರೆ. ಮತ್ತು ಮುರಳೀಧರರು ಪ್ರೊಫೆಸರ್ ಅವರು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಸಂಸ್ಕೃತ ಬೋಧಕರು. ಆದರೆ ಗಾಯನದ ಕ್ಷೇತ್ರದಲ್ಲಿ ನಮ್ಮ ಈ ಲಾವಣಿ ನೀವೇನು ಕೇಳಿದ್ದೀರಿ ಅದರ ಸಂಸ್ಕೃತ ಆವೃತ್ತಿಯನ್ನು ಹಾಡಿದಂಥವ್ರು. ಇದಿಷ್ಟು ಸಂಕ್ಷೇಪ ಪರಿಚಯ. ಕೆಲವು ಸಮಯ ಕಡಿಮೆ ಇರೋದ್ರಿಂದ ಎರಡು ಮಾತುಗಳನ್ನ ಆಡೋಕೆ ಸಾಧ್ಯವಿದೆ ಅಂತ ನಾವು ಆರಂಭ ಮಾಡೋಣ. ಏನಾರು ಹೇಳೋದಿದ್ರೆ ದಯಮಾಡಿ ಹೇಳಿ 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 ಮಾತಾಡಿ. ನಾಗೇಶ್.
ನಮ್ಮನ್ನು ಅಧ್ಯಯನ ಮಾಡಿದಂಥವರು. ನಾವು ಅದೃಷ್ಟವೋ ಏನೋ ಒಟ್ಟಿನಲ್ಲಿ ಸಾವಿರಾರು ವರ್ಷಗಳ ಕಾಲ ಗುಲಾಮರಾಗಿದ್ವಿ. ಅದರಿಂದ ನಮ್ಮ ಕಥೆಯನ್ನು ಅವರು ಹೇಳಿದ್ದಾರೆ. ಆ ಕಥೆಯನ್ನೇ ನಾವು ಇದುವರೆಗೂ ನಂಬ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತಿನ ದಿವಸ ನಮ್ಮವರು ನಮ್ಮ ಕಥೆಯನ್ನು ಹೇಳೋದಕ್ಕೆ ಆರಂಭ ಮಾಡಿದ್ದಾರೆ ಮತ್ತು ಅದರ ಬಗ್ಗೆ ಸಾಕಷ್ಟು ಸಂಶೋಧನೆಯನ್ನು ಮಾಡಿದ್ದಾರೆ. ನೀಲೇಶ್ ಓಕ್ ಅನ್ನೋರು ಮಹಾಭಾರತದ ಕಾಲವನ್ನು ಸುಸ್ಪಷ್ಟವಾಗಿ ಸಕಲ ಆಧಾರಗಳನ್ನು ಒದಗಿಸಿ ನಿರ್ಣಯ ಮಾಡಿದ್ದಾರೆ. ಅದು ಯಾವುದು ಅಂತ ಹೇಳಿದ್ರೆ, ಕುರುಕ್ಷೇತ್ರ ಯುದ್ಧ ನಡೆದಿದ್ದು 5561ನೇ BCನಲ್ಲಿ. ಇವತ್ತಿಗೆ ಎಷ್ಟಾಯಿತು? 7586 ವರ್ಷ ಆಗುತ್ತೆ. ಅರ್ಥ ಆಯ್ತಾ? ಇದರಲ್ಲಿ ಪದ್ಮವ್ಯೂಹ ಬಂದಿದೆ ಅಂತ ಹೇಳಿದ್ರೆ 7000 ಹಿಂದಿನ ವರ್ಷದ. ಇದಕ್ಕೆ ನೀವು ಆಹಾರ ಇದೆಲ್ಲ ನೋಡ್ಬೋದು, ಪ್ರಾಚ್ಯಂ ಅನ್ನೋದ್ರಲ್ಲಿ ಅದು ಸಿನಿಮಾ ಇದೆ, ಅದನ್ನು ನೋಡ್ಬೋದು. ಏನೇನು ಆಧಾರಗಳನ್ನು ಒದಗಿಸ್ಕೊಂಡಿದ್ದಾರೆ ಅವರು ಅಂತ ಹೇಳಿದ್ರೆ, ಈ ವೆದರ್ ಈಗ ನೋಡಿ, ಮಹಾಭಾರತದಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ, ಕೃಷ್ಣ ನಿರ್ಯಾಣ ಆಗುತ್ತೆ, ಕೃಷ್ಣನ ದ್ವಾರಕೆ ಸಮುದ್ರದಲ್ಲಿ ಮುಳುಗೋಗುತ್ತೆ ಅಲ್ವಾ? ಅದನ್ನು ನೋಡಿ, ನಾವು ಕರ್ನಾಟಕದವರು ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕು. ಡಾಕ್ಟರ್ SR Rao ಅವರು ಮರೀನ್ ಆರ್ಕಿಯಾಲಜಿ, ಸಾಮುದ್ರಿಕ ಉತ್ಖನನ ಶಾಸ್ತ್ರದ ಒಂದು ಮೇರು ಆಗಿದ್ದಂಥವರು. ಇಲ್ಲೇ JP ನಗರದಲ್ಲಿ ಮನೆ ಅವರದ್ದು. ನಮ್ಮ ಡಾಕ್ಟರ್ SR Rao ಅವರು ಆರಂಭಿಸಿದ್ರು 80ರ ದಶಕದಲ್ಲಿ. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಕೂಡ ಮಹಾಭಾರತ ಕಟ್ಟು ಕಥೆ ಅಲ್ಲ, ಕಲ್ಪಿತ ಕಥೆ ಅಲ್ಲ, ಬರೀ ಕಥೆ ಅಲ್ಲ ಅಂತ ಸ್ಪಷ್ಟ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ ನಮ್ಮ ಸಂಪ್ರದಾಯದಲ್ಲಿ ಪುರಾಣವನ್ನು, ರಾಮಾಯಣ ಮಹಾಭಾರತವನ್ನು ಬೇರೆ ಬೇರೆ ಹೇಳಿದ್ದಾರೆ. ಇತಿಹಾಸ ಪುರಾಣಾಭ್ಯಾಂ ವೇದಾರ್ಥಂ ಸಮುಪಬೃಂಹಯೇತ್ ಅನ್ನೋ ಒಂದು ಮಾತಿದೆ. ಇತಿಹಾಸ ಅಂತ ಹೇಳಿದ್ರೆ ರಾಮಾಯಣ ಮಹಾಭಾರತಕ್ಕೆ ಹೆಸರು. ಆದ್ರಿಂದ ಅದನ್ನು ತಪ್ಪಿಸ್ಬಿಟ್ಟು ಅದರಲ್ಲಿ ಬೇರೆ ಬೇರೆ ಏನೋ ಕಲ್ಪಿತವಾದಂಥ ವಿಚಾರಗಳಿದೆ ಅಂತ ಹೇಳ್ಬಿಟ್ಟು ಅದನ್ನೇ ಪೂರ್ಣ ಕಲ್ಪಿತ ಅಂತ ಮಾಡಿಬಿಟ್ಟಿದ್ರು. ಅದರಿಂದ it's not so. Ramayana Mahabharata ಎರಡೂ ಕೂಡ ಇತಿಹಾಸ. ಅಂದರೆ ಶ್ರೀಕೃಷ್ಣ ಇದ್ದ, ಕೃಷ್ಣನ ಆಯುಸ್ಸು ಎಷ್ಟು ಅನ್ನೋದನ್ನು ಇವತ್ತು ನೀಲೇಶ್ ಓಕ್ ಹೇಳ್ತಾರೆ. ನೂರಾರು ವರ್ಷಗಳ ಹಿಂದೆನೆ ಆಚಾರ್ಯ ಮಧ್ವರು ತಮ್ಮ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಕೃಷ್ಣ ಭಗವಂತನ ಮನುಷ್ಯ ಆಯುಷ್ಯ 120 ವರ್ಷ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಈ ಒಂದು ಆಧಾರ ಕೂಡ ಅದು ಸಮರ್ಥನೆ ಆಗುತ್ತೆ ಅಂತ ನೀಲೇಶ್ ಓಕ್ ಹೇಳ್ತಾರೆ. ತುಂಬ ಅದ್ಭುತವಾಗಿರುವಂಥದ್ದು. ಹೀಗೆ ಇದಕ್ಕಿಂತ ಹಳೆಯದು ಋಗ್ವೇದ. ಇದಕ್ಕಿಂತ ಹಳೆಯದು ಅಂದರೆ ಇನ್ನೂ 2000 3000 ವರ್ಷ ಹೋಗುತ್ತೆ, ಅಂದರೆ 10,000 ವರ್ಷ ಆಗೋಗುತ್ತಲ್ರಿ. ಆವತ್ತಿಂದ ಇವತ್ತಿನವರೆಗೆ ಈಗ ತಾನು ಕೇಳಿದ್ರಿ ಶ್ರೀ ಸೂಕ್ತವನ್ನ, ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ಪದ್ಮ, ಎಲ್ಲ ಪದ್ಮವೇ. ಏನು what is this significance, ಇಷ್ಟು ಡಾಮಿನೆಂಟ್ ಉಪಸ್ಥಿತಿ, ಪ್ರೆಸೆನ್ಸ್ ಆಫ್ ಲೋಟಸ್ ಯಾಕೆ ಅನ್ನೋದು ನನಗೆ ಬಹಳ ಬಹಳ ಕಾಡಿದಂಥದ್ದು. ಅದನ್ನೇ ಹಿಡ್ಕೊಂಡು ಜಾಲಾಡಿದ್ರೆ ಅದೆಷ್ಟು ಮಾಹಿತಿ ಸಿಗುತ್ತೆ ಅಂತ ಹೇಳಿದ್ರೆ, ಎಲ್ಲದರಲ್ಲೂ ತಂತ್ರಮಂತ್ರಗಳಲ್ಲೆಲ್ಲ ಕೂಡ ತತ್ವಶಾಸ್ತ್ರವನ್ನು ಬೋಧಿಸೋದಕ್ಕೂ ಕಮಲವೇ. ಪದ್ಮಪತ್ರಮಿವಾಂಬಸ, the theory of detachment, ನಮ್ಮ ಕರ್ಮ ಥಿಯರಿ ಏನು ಹೇಳುತ್ತೆ ನಮ್ಮ ಅವರು, ಅದನ್ನು ಕೂಡ ಪದ್ಮದಲ್ಲೇ ಅಷ್ಟು ಸುಲಭವಾಗಿ ಹೇಳ್ತಾರೆ. ಹಾಗಾಗಿ ಇದು ತುಂಬ ವಿಶೇಷವಾಗಿರುವಂಥದ್ದು, ಎಲ್ಲದರಲ್ಲೂ ಇದೆ, ಸುಂದರವಾಗಿದೆ.
ಇದಾಗಿದೆ, ಪವಿತ್ರವಾಗಿದೆ, ಅರ್ಥಪೂರ್ಣವಾಗಿದೆ, ಸ್ವಾರಸ್ಯಗಳಿಂದ ಕೂಡಿದೆ, ಪ್ರಾಚೀನತೆ ಇದೆ, ಅರ್ವಾಚೀನದಲ್ಲೂ ಕೂಡ ಅದರ ಪ್ರಸಕ್ತಿ ಇದೆ. ಆದ್ರಿಂದ ಈ ಪುಷ್ಪದ ಬಗ್ಗೆ ಸಿನಿಮಾ ಮಾಡಲೇಬೇಕು ಅಂತ ಹೇಳಿ ನಾವಿಬ್ಬರು ಕೈ ಹಾಕಿ ಅದಕ್ಕೆ ಇವತ್ತು ಸಿನಿಮಾ ಆಗಿ ನಮ್ಮ ಕಣ್ಣು ಮುಂದೆ ನಿಂತಿರೋದು ನನಗಂತೂ ಬಹಳ ಬಹಳ ಸಂತೋಷಕರವಾದಂತಹ ಪ್ರಸಂಗ. ನಿಮಗೂ ಕೂಡ ಹಾಗೆ ಅಂತ ಅಂದ್ಕೊಂಡಿದ್ದೀನಿ. ಅದರ ತುಣುಕುಗಳನ್ನು ತಾವೆಲ್ಲರೂ ವೀಕ್ಷಿಸಿದ್ದೀರಿ, ಹೇಗಿದೆ ಅಂತ ನೀವು ಹೇಳ್ಬೋದು. ಆಮೇಲೆ ಒಟ್ಟಿನಲ್ಲಿ 3 ಭಾಷೆಗಳಲ್ಲಿ ಮಾಡಿದ್ದೀವಿ ನಾವು.
ಕರ್ತ ಕಾರಯಿತ ಚೈವ ಪ್ರೇರಕಶ್ಚಾನುಮೋದಕಃ ಅಂತ ಹೇಳಿ ಯಾವುದೇ ಒಳ್ಳೆ ಕೆಲಸ ಆಗ್ತಾ ಇದೆ ಅಂತಂದ್ರೆ ಕರ್ತೃ ಕಾರಯಿತರು ಎಲ್ಲ ಬೇಕಾಗತ್ತೆ. ಅದಕ್ಕೆ ಕರ್ತೃಗಳಾಗಿ ನಮ್ಮ ಲೀಲಾ ಭಗಿನಿಯವರು, ಹಾಗೆ ಕಾರಯಿತರಾಗಿ ನಮ್ಮ ಸುಜೇಂದ್ರ ಪ್ರಸಾದ್ ಅವರು ಇದ್ದಾರೆ. ಹಾಗೆ ಎಲ್ಲ ಅನುಮೋದಕರು, ಪ್ರೇರಕರು ಎಲ್ಲ ಇಲ್ಲಿದ್ದೀರಿ. ಅವ್ರು ಹೇಳಿದ ಹಾಗೆ ಗುರುಕುಲದ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಚಿತ್ರವನ್ನು ಮಾಡಬೇಕು ಅಂತ ಅವರು ಮನಸ್ಸಿಗೆ ತೆಗೆದುಕೊಂಡಾಗ ಗುರುಕುಲಗಳು ಬೇಕಲ್ಲ. ಆ ಗುರುಕುಲದ ಒದಗಿ ಬಂದಿರತಕ್ಕಂಥದ್ದು ಹೇಗೆ ಅಂತಂದ್ರೆ ನಮ್ಮ ಶುಭಂ ಕರೋತಿ ಮೈತ್ರೇಯಿ ಗುರುಕುಲ ಬಹಳ ಯಾವುದೇ ಸೆಟ್ ಹಾಕದ್ದೇನೆ ಶುಭಂ ಕರೋತಿ ಗುರುಕುಲದಲ್ಲೇ ಸುಚಿತ್ರವಾಗಿ ನಿರ್ಮಾಣ ಆಗಿದೆ. ಹಾಗೆ ಬಹಳ ಖುಷಿಯಾಗಿರ್ತಕ್ಕಂಥ ವಿಷಯ. ಹಾಗೆ ನಮ್ಮೆಲ್ಲ ಛಾತ್ರರು ಕೂಡ ಯಾರು ನಟರಲ್ಲ ಅಲ್ಲಿ, ಹಾಗೆ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಹೂವಿನೊಂದಿಗೆ ನಾರು ಕೂಡ ಸ್ವರ್ಗ ಸೇರ್ತು ಅನ್ನೋ ಹಾಗೆ ಒಂದು ಮಹಾ ಒಂದು ಕೃತಿಯಲ್ಲಿ ನಾವೆಲ್ಲರೂ ಕೂಡ ಭಾಗಿದಾರಿಗಳಾಗಿದ್ದೇವೆ ಹೇಳ್ತಕ್ಕಂಥದ್ದು ನಮ್ಮೆಲ್ಲ ಬಹಳ ಖುಷಿಯ ವಿಚಾರ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಆಭಾರಿಗಳಾಗಿರ್ತಾರೆ. ಧನ್ಯವಾದ.
ಲೀಲಾ ಅವರು ಈ ಒಂದು padmagandi ಬಗ್ಗೆ ಮಾತನಾಡ್ತಿರ್ಬೇಕಾದ್ರೆ ದ್ವಾಪರಯುಗಕ್ಕೆ ಕರ್ಕೊಂಡು ಹೋದರು. 7000 ವರ್ಷದ ಹಿಂದಿಂದಲೇ ಈ ಪದ್ಮಗಂಧಿಯ ಬಗ್ಗೆ ಉಲ್ಲೇಖ ಇದೆ ಅಂದ್ಬಿಟ್ಟು, ಇಂತಹ ಒಂದು ಉಲ್ಲೇಖ ಇರುವಂತಹ ಒಂದು ವಿಷಯ, ಅದರ ಒಂದು ಚಲನಚಿತ್ರ ನಮ್ಮ ಗುರುಕುಲದಲ್ಲಾಗಿದ್ದು ಬಹಳ ಸಂತೋಷದ ಸಂಗತಿ. ಈ ಚಲನಚಿತ್ರ ಒಂದು ವಿಶೇಷವಾಗಿ ಎಲ್ಲ ಕಡೆ ಹರಡಿ ಅದಕ್ಕೊಂದು ಒಳ್ಳೆ ಹೆಸರು ಬರಲಿ ಅಂತ ನಾನು ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ.